ನಾನು ರೂಪಾ ಚಂದ್ರು. ವೀಕ್ಷಕರೇ, ಹಿಂದೂ ಧರ್ಮದಲ್ಲಿ ಜನನದಿಂದ ಮರಣದವರೆಗೂ ಕೂಡ ಸಾಕಷ್ಟು ಸಂಸ್ಕಾರನ ಮಾಡಲಾಗುತ್ತೆ. ಅದರಲ್ಲಿ ಆ ಹುಟ್ಟಿದ ಸಂದರ್ಭದಲ್ಲಿ ನಾಮಕರಣ ಆಗಿರ್ಬೋದು, ಅನ್ನಪ್ರಾಶನ ಆಗಿರ್ಬೋದು, ಸಾಕಷ್ಟು ರೀತಿಯಲ್ಲಿ ವಿವಿಧ ಕಾರ್ಯಕ್ರಮಗಳನ್ನ ಕೂಡ ಮಾಡಲಾಗುತ್ತೆ. ಪ್ರಮುಖವಾಗಿ ಈ ಜನನದ ಸಂದರ್ಭದಲ್ಲಿ ಅದಾದ ಮೇಲೆ ಮಗು ಹುಟ್ಟಿದ ನಂತರ ಆಚರಿಸುವಂತಹ ಕೆಲವೊಂದಿಷ್ಟು ಪದ್ಧತಿಗಳ ವಿಚಾರವಾಗಿ, ಹಾಗೆ ಅನ್ನಪ್ರಾಶನ, ನಾಮಕರಣ ಎಂದ್ರೇನು, ಯಾಕಾಗಿ ನಾಮಕರಣವನ್ನ ಮಾಡಲಾಗತ್ತೆ, ನಾವೆಲ್ಲರೂ ಕೂಡ ಒಮ್ಮೊಮ್ಮೆ ಮೈಮರೆತು ಹಾಗೆ ಗೊತ್ತಿದ್ರು ಕೂಡ ಚಪ್ಪಲಿಯನ್ನ ಅಡುಗೆ ಮನೆಗೆ ಅಥವಾ ಮನೆಯೊಳಗೆ ಹಾಕೊಂಡು ತಿರ್ಗೋ ತಿರ್ಗ್ತಾ ಇರ್ತೀವಿ. ಸೊ ಇದು ಎಷ್ಟು ಶುಭ ಅಶುಭ ಅನ್ನುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಮಾತನಾಡ್ತಾ ಹೋಗೋಣ. ಈ ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗುರೂಜಿಯವರು ಇವತ್ತಿನ ಕಾರ್ಯಕ್ರಮದಲ್ಲಿ ತಿಳಿಸ್ಕೊಡ್ತಾರೆ. ಅದಕ್ಕಿಂತ ಮುಂಚಿತವಾಗಿ ಗುರೂಜಿಯವರನ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ ಬನ್ನಿ. ನಮ್ಮೊಟ್ಟಿಗೆ ಇದ್ದಾರೆ ಖ್ಯಾತ ತ್ರಿಕಾಲ ಜ್ಯೋತಿಷ್ಯರು ಹಾಗೆ ವಂಶ ಪಾರಂಪರಿಕ ಜ್ಯೋತಿಷ್ಯರು ಆದಂತ ಪಂಡಿತ್ ನಾಗೇಶ್ ಗುರೂಜಿಯವರು. ಗುರುಜಿ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ. ವಾಗರ್ತ ಸಂಪೃತೌ ವಾಗರ್ತಃ ಪತಿಪತಯ ಜಗತಃ ಪಿತರ್ ವಂದೇ ಪಾರ್ವತಿ ಪರಮೇಶ್ವರೌ.
ವೀಕ್ಷಕರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ಕೂಡ ಕರೆ ಮಾಡಿ ನಿಮ್ಮ ಸಮಸ್ಯೆಯನ್ನ ನಮ್ಮೊಟ್ಟಿಗೆ ಹಂಚ್ಕೋಬಹುದು. ಗುರೂಜಿಯವರು ನೇರವಾಗಿ ನಿಮ್ಮ ಪ್ರಶ್ನೆಗೆ ಉತ್ತರಿಸ್ತಾರೆ. ನಮ್ಮ ಟಿವಿ ಸ್ಕ್ರೀನ್ ಮೇಲೆ ಗುರೂಜಿಯವರ ನಂಬರ್ ಪ್ರಸಾರವಾಗ್ತಿದೆ. ಅವರನ್ನ ನೇರವಾಗಿ ಭೇಟಿಯಾಗಬೇಕು ಅಂದ್ರೆ ಅವರ ದೂರವಾಣಿ ಸಂಖ್ಯೆ ಹಾಗೆ ವಿಳಾಸಕ್ಕೆ ಕರೆ ಮಾಡಿ. ಅದರ ಜೊತೆಗೆ ನಮ್ಮೊಟ್ಟಿಗೆ ಮಾತನಾಡಬೇಕು ಅಂತಂದ್ರೆ ನಮ್ಮ ಟಿವಿ ಸ್ಕ್ರೀನ್ ಮೇಲೆ ನಮ್ಮ ಕಾರ್ಯಕ್ರಮದ ನಂಬರ್ ಕೂಡ ಪ್ರಸಾರ ಆಗ್ತಿದೆ. ಆ ನಂಬರ್ಗೆ ಕರೆ ಮಾಡಿ ನಿಮ್ಮ ಪ್ರಶ್ನೆಯನ್ನ ಕೇಳಬಹುದು. ಗುರುಜಿ, ಪ್ರಮುಖವಾಗಿ ಮೊದಲಿಗೆ ನಾನು ಮೊದಲೇ ಹೇಳಿದೆ, ಹಿಂದೂ ಸಂಪ್ರದಾಯದಲ್ಲಿ ಸಾಕಷ್ಟು ರೀತಿಯ ಆಚರಣೆಗಳನ್ನ ಪಾಲಿಸ್ಕೊಂಡು ಬರ್ತಾ ಇರ್ತೀವಿ, ಅದು ಜನನದಿಂದ ಮರಣವರೆಗೂ ಕೂಡ. ಆದ್ರೆ ಜನನದ ಸಂದರ್ಭದಲ್ಲಿ ಈ ಹುಟ್ಟಿದ ಮಗುವಿಗೆ ನಾಮಕರಣ ಅನ್ನೋದು ಮಾಡ್ಲಾಗುತ್ತೆ ಗುರುಜಿ. ನಾಮಕರಣ ಅಂದ್ರೇನು, ಯಾಕಾಗಿ ನಾಮಕರಣ ಮಾಡ್ಲಾಗುತ್ತೆ ಗುರುಜಿ?
ಗುರುಭ್ಯೋ ನಮಃ. ಮುಖ್ಯವಾಗಿ ನಮ್ಮ ಜ್ಯೋತಿಷ್ಯಶಾಸ್ತ್ರದ ಪ್ರಕಾರವಾಗಿ ನಮ್ಮ ಸಂಪ್ರದಾಯಗಳು, ನಮ್ಮ ಪಂಚಾಂಗದ ರೀತಿ ನೀತಿ ಅಂದರೆ ಪಂಚ ಅಂಗಗಳಿಗೆ ಸಂಬಂಧಿಸಿದಂತಹ ತಿಥಿ, ವಾರ, ನಕ್ಷತ್ರ, ಕರಣ, ಯೋಗ ಈ ಎಲ್ಲ ಅಂಶಗಳಿಗೂ ಸಂಬಂಧಿಸಿದಂತಹ ಪ್ರತಿಯೊಬ್ಬ ಮನುಷ್ಯನೂ ಕೂಡ ಹುಟ್ಟಿದಾಗಿನಿಂದ ಕೊನೆಯವರೆಗೂ ಕೂಡ ಬೇಕಾಗಿರುವಂಥದ್ದು ತನ್ನನ್ನು ತಾನು ಗುರುತಿಸಿಕೊಳ್ಳುವುದಕ್ಕೋಸ್ಕರ ನಾಮ, ನಾಮಧೇಯ ಅನ್ನುವಂಥದ್ದು, ತನ್ನ ಹೆಸರು. ತನ್ನ ಹೆಸರನ್ನು ರಾಶಿ ನಕ್ಷತ್ರಗಳ ಪ್ರಕಾರವಾಗಿ ಮತ್ತು ನಕ್ಷತ್ರ, ನಕ್ಷತ್ರಾಧಿಪತಿ ಮತ್ತು ಪಾದಗಳಿಗೆ ಸಂಬಂಧಿಸಿದಂತಹ ಸಂಪೂರ್ಣವಾಗಿ ಎಲ್ಲ ಅಂಶವನ್ನು ತನ್ನ ಘನತೆ ಗೌರವವನ್ನು ಎತ್ತಿ ಹಿಡಿಯುವಂಥದ್ದು ನಾಮ. ಈ ನಾಮ ನಕ್ಷತ್ರದಿಂದ ನಾಮವನ್ನು, ಹೆಸರನ್ನು ನಾವು ಇಟ್ಟು ಕುಲ ದೇವರ ಆರಾಧನೆ ಪ್ರಕಾರವಾಗಿ, ಇಷ್ಟ ದೇವರ ಆರಾಧನೆ ಪ್ರಕಾರವಾಗಿ ಈ ಎರಡನ್ನೂ ಮಿತಿ ಮೀರಿ ನಾವು ತಾತ ಮುತ್ತಾತರಂದಿರ ಮತ್ತು ತಂದೆಯ ಹೆಸರುಗಳನ್ನು ಜೋಡಿಸಿ ನಾವು ಸರ್ವೇ ಸಾಮಾನ್ಯವಾಗಿ ನಮ್ಮ ಹಿಂದೂ ಸಂಪ್ರದಾಯಗಳ ಪ್ರಕಾರವಾಗಿ ಇಟ್ಟುಕೊಂಡು ಬಂದಂತಹ ಒಂದು ನಾಮಕರಣ.
ಈ ನಾಮಕರಣ ಅನ್ನುವಂಥದ್ದು ನಮ್ಮ ಜೀವನದ ಬುನಾದಿಯನ್ನು, ಜೀವನದ ಶೈಲಿಯನ್ನು, ಹೆಸರಿನಿಂದನೂ ಕೂಡ ನಮ್ಮ ಜೀವನದ ನಮ್ಮ ಕಷ್ಟ ಕಾರ್ಪಣ್ಯಗಳನ್ನು ಬದಲಾಯಿಸುವಂತಹ ಶಕ್ತಿ ನಮ್ಮ ಹೆಸರಿಗೆ ಇದೆ. ಆದ ಕಾರಣದಿಂದ ಈ ನಾಮಕರಣ ಅನ್ನುವಂಥದ್ದು ಮುಹೂರ್ತನೂ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರ್ತದೆ. ಮತ್ತು ನಮ್ಮ ನಾಮಕರಣದಿಂದ ಹೆಸರು ಇಡುವಂತಹ ಒಂದೊಂದು ಅಕ್ಷರಕ್ಕೂ ಕೂಡ ಒಂದೊಂದು ಮಹತ್ವವಾದ ನಮ್ಮ ವರ್ಣಮಾಲೆಗಳಲ್ಲಿ ಕೂಡ ಖಂಡಿತವಾಗಲೂ ಕೂಡ ಇದ್ದಾವೆ. ಮತ್ತು ಸಂಖ್ಯಾಶಾಸ್ತ್ರದಿಂದ ಪ್ರಕಾರವಾಗಿ ಬಂದಾಗ ಹೆಸರಿಗೆ ಈ ಲೆಟರ್ಸ್ ಬಂದರೆ ಈ ಅಕ್ಷರಗಳಲ್ಲೂ ಆ ಅಕ್ಷರಕ್ಕೆ ಕೊನೆಯ ಒಂದು ಅಂಶ ಅನ್ನುವಂಥದ್ದು, ಆ ಅಂಶಕ್ಕೆ ಸಂಬಂಧಿಸಿದಂತೆಯೇ ಯಾವ ಗ್ರಹ ಬರುತ್ತದೆ, ಆ ಗ್ರಹಕ್ಕೆ ಸಂಬಂಧಿಸಿದಂತೆಯೇ ಜೀವನದುದ್ದಕ್ಕೂ ಕೂಡ ನಾವು ಮಾಡುವಂತಹ ಕೆಲಸ ಕಾರ್ಯಗಳು ಎಷ್ಟರ ಮಟ್ಟಿಗೆ ಸಪೋರ್ಟ್ ಕೊಡುತ್ತದೆ ಅನ್ನುವಂಥದ್ದು ಮೂಲ ಉದ್ದೇಶಗಳಿಂದ ನಮ್ಮ ನಾಮಕರಣ ಅನ್ನುವಂಥದ್ದು ಇಟ್ಕೊಳ್ತೀವಿ.
ಓಕೆ ಗುರುಜಿ, ಅದಾದ ನಂತರವಾಗಿ ಮಗುವಿನ ದೈಹಿಕ ಚೈತನ್ಯಕ್ಕೆ ಹಾಗೆ ಅದರ ಜೊತೆಗೆ ಮಗುವಿನ ಮುಂದಿನ ಬೆಳವಣಿಗೆಗೆ ಈ ಅನ್ನಪ್ರಾಶನ ಅನ್ನುವಂಥದ್ದು ಬಹಳ ರೀತಿಯಲ್ಲಿ ಕೂಡ ಮಹತ್ವಪೂರ್ಣ ಅಂಶ ಆಗಿರುವಂಥದ್ದು. ಗುರುಜಿ, ಯಾಕಾಗಿ ಅನ್ನಪ್ರಾಶನವನ್ನ ಮಾಡ್ಲಾಗುತ್ತೆ, ಹೇಗ್ ಮಾಡ್ಲಾಗುತ್ತೆ, ಅದರ ಪದ್ಧತಿ ವಿಚಾರವಾಗಿ ತಿಳಿಸೋದಾದ್ರೆ?
ಪ್ರಥಮವಾಗಿ ಮಗು ಜನನ ಆದಾಗ ಸಿಹಿ ಅನ್ನುವಂಥದ್ದು ನಾವು ಕೊಡಲೇಬೇಕಾಗುತ್ತದೆ. ಈ ಸಿಹಿ ಅನ್ನುವಂಥದ್ದು ಕೊಡುವಂಥದ್ದು ಬ್ರಹ್ಮಜ್ಞಾನಕ್ಕೆ ಪ್ರಕಾರವಾಗಿ ಅನ್ನಂ ಪರಬ್ರಹ್ಮಂ ಅಂತಂತ ಹೇಳ್ತೀವಿ. ಆ ರೀತಿಯಾಗಿ ನಮ್ಮ ಲೋಕಜ್ಞಾನಕ್ಕಾಗಿ, ನಮ್ಮ ಜ್ಞಾನಕ್ಕಾಗಿ ಮತ್ತು ಈ ಜನ್ಮದಲ್ಲಿ ಬಂದಂತಹ ಎಲ್ಲ ಕಷ್ಟ ಕಾರ್ಪಣ್ಯಗಳನ್ನು ತನ್ನನ್ನು ತಾನು ಇಚ್ಛಾಶಕ್ತಿಯನ್ನು ವೃದ್ಧಿಸಿಕೊಳ್ಳುವುದಕ್ಕೋಸ್ಕರನೂ ಕೂಡ ಅನ್ನ ಪ್ರಸಾದ ಅನ್ನುವಂಥದ್ದು ನಾವು ಮಾಡಲೇಬೇಕಾಗುತ್ತದೆ. ಇದನ್ನು ಮಾಡಿದಾಗ ತನ್ನಂತೆಯೇ ತನ್ನ ದೇಹವನ್ನು ಎಷ್ಟರ ಮಟ್ಟಿಗೆ ನಾವು ಕಾಪಾಡಿಕೊಳ್ಬೇಕು, ಈ ಜೀವಿಯನ್ನು ನಾವು ಒಂದು ದೃಢವಾಗಿ ಪಡಿಸ್ಕೊಳ್ಳುವುದಕ್ಕೋಸ್ಕರ ಇನ್ನೊಂದು ಮೊರೆ ಹೋದಾಗ ಭಗವಂತನ ದೃಷ್ಟಿಯಿಂದ ಎಲ್ಲವನ್ನೂ ಕೂಡ ಸಾಕ್ಷಾತ್ಕಾರ ಪಡಿಸಿಕೊಳ್ಳುವುದಕ್ಕೋಸ್ಕರ ನಾವು ಈ ಸಂಪ್ರದಾಯವನ್ನು ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ.
ಓಕೆ ಗುರುಜಿ, ತುಂಬಾ ಜನಕ್ಕೆ ಅನ್ನಪ್ರಾಶನವನ್ನ ಮಾಡುವಂಥದ್ದು ಹೇಗೆ, ಯಾವ ರೀತಿ ಪ್ರೋಸೆಸ್ ಅಲ್ಲಿ ಮಾಡ್ಬೇಕು ಅನ್ನೋದು ಗೊತ್ತಿರೋದಿಲ್ಲ ಗುರುಜಿ. ಅದರಲ್ಲೂ ಕೂಡ ಸಾಕಷ್ಟು ಜನ ಆ, ಗುಡಿಗಳಿಗೆ ಹೋಗಿ ಅಥವಾ ಬೇರೆ ರೀತಿಯಲ್ಲೂ ಕೂಡ ಆಚರಿಸ್ತಾರೆ. ಅದರ ಪ್ರೊಸೆಸ್ ಹೇಗಿರುತ್ತೆ ಗುರುಜಿ?
ಮುಖ್ಯವಾಗಿ ಸಂಪ್ರದಾಯಗಳ ಪ್ರಕಾರವಾಗಿ ಬಂದಾಗ ಯಾವುದೇ ಸನ್ನಿಧಾನದಲ್ಲಾಗಿರ್ಬೋದು, ಮನೆಯಲ್ಲಾಗಿರ್ಬೋದು, ಕುಟುಂಬದಲ್ಲಾಗಿರ್ಬೋದು ಮತ್ತು ನಮ್ಮ ದೇವಸ್ಥಾನದ ತೀರ್ಥಕ್ಷೇತ್ರಗಳೆಲ್ಲ ಆಗಿರ್ಬೋದು, ಗುರುವಿನ ಮುಖಾಂತರದಿಂದ ಪ್ರಥಮ ಗುರು ತಾಯಿ, ತಾಯಿ ಇದ್ರೂ ಕೂಡ ನಮಗೆ ಅಕ್ಷರಾಭ್ಯಾಸದಲ್ಲಾಗಿರ್ಬೋದು, ನಮ್ಮ ಜ್ಞಾನಕ್ಕಾಗಿರ್ಬೋದು, ದೇಹದ ಶಕ್ತಿ ಅನ್ನುವಂಥದ್ದು.
ಹ್ಮ್
ಅಂದರೆ ಇಡೀ ಮನುಕುಲದಲ್ಲಿ ಒಂದು ಜೀವಿ ಏನೆಲ್ಲ ಸಂಪಾದನೆ ಮಾಡಿಕೊಂಡ್ರು ಕೂಡ ಮುಖ್ಯವಾಗಿ ಬೇಕಾಗಿರುವಂಥದ್ದು ಆರೋಗ್ಯ ಅನ್ನುವಂಥದ್ದು.
ಓಕೆ
ಈ ಆರೋಗ್ಯ ಅನ್ನುವಂಥದ್ದು ಇರೋದ್ರಿಂದ ಎಲ್ಲ ಸಮಸ್ಯೆಗಳನ್ನು ಕೂಡ, ಎಂತಹ ಕಠಿಣವಾದ ಶ್ರಮವನ್ನು ಕೂಡ ಅದನ್ನು ಪರಿಹಾರ ಮಾಡ್ಕೊಳ್ಳೋದಕ್ಕೆ ದೇಹದ ಆರೋಗ್ಯ ಅನ್ನುವಂಥದ್ದು ತುಂಬಾ ಬೇಕಾಗುತ್ತದೆ. ಅದೇ ರೀತಿಯಾಗಿ ನಮ್ಮ ಜ್ಞಾನವನ್ನು ಕೂಡ ಸಂಪಾದನೆ ಮಾಡ್ಕೊಳ್ಳೋದಕ್ಕೆ ಅಕ್ಷರಾಭ್ಯಾಸ ಅನ್ನುವಂಥದ್ದು ಹೇಗೆ ನಾವು ಮಾಡ್ತೀವೋ ಅದೇ ರೀತಿ ಅನ್ನ ಪರಬ್ರಹ್ಮಂ ಅನ್ನುವಂಥದ್ದು ಒಂದು ಉದ್ದೇಶಕ್ಕೋಸ್ಕರ ಈ ಜನ್ಮದಲ್ಲಿ ಮಾಡಬೇಕಾಗಿರುವಂತಹ ಎಲ್ಲ ಕರ್ಮಗಳನ್ನು ಮಾಡುವುದಕ್ಕೆ ಮೂಲೋಪಕಾರವಾಗಿ ಒಂದು ಮೂಲ ಉದ್ದೇಶವಾಗಿ ನಮ್ಮ ದೇಹದ ಆರೋಗ್ಯ ಅನ್ನುವಂಥದ್ದು ತುಂಬಾ ಇಂಪಾರ್ಟೆಂಟ್ ಆಗಿರ್ತದೆ. ಆದ ಕಾರಣದಿಂದ ನಾವು ಶಾಸ್ತ್ರೋಕ್ತವಾಗಿ ಗುರು ಹಿರಿಯರ ಆಶೀರ್ವಾದದೊಂದಿಗೆ ಮಾಡಲೇಬೇಕಾದಂತಹ ಒಂದು ಸಂಪ್ರದಾಯ ಇದು.
ಓಕೆ ಗುರುಜಿ, ನಾವು ಹುಟ್ಟಿದ ದಿನವನ್ನ ಆಚರಿಸ್ಕೊಂಡು ಬರ್ತಾ ಇರ್ತೀವಿ, ಅದರ ಮಹತ್ವ ನಮ್ಗೆ ಯಾರಿಗೂ ಕೂಡ ತಿಳಿದಿರೋದಿಲ್ಲ. ಆದ್ರೆ ಸಾಕಷ್ಟು ಜನಕ್ಕೆ ಆಚರಿಸೋದು ಕೂಡ ಸಾಧ್ಯ ಆಗೋದಿಲ್ಲ. ಆದ್ರೆ ಆಚರಿಸುವಂತಹ ವಿಚಾರವಾಗಿ ಯಾಕೆ ಹುಟ್ಟಿದ ದಿನವನ್ನ ಆಚರಿಸಲೇಬೇಕಾಗತ್ತೆ ಗುರುಜಿ? ಈ ಬಗ್ಗೆ ಮಾತಾಡ್ತಾ ಹೋಗೋಣ. ಒಬ್ರು ಕಾಲರ್ ಇದ್ದಾರೆ, ಮಾತಾಡ್ಸ್ಬಿಡೋಣ ಗುರುಜಿ. ಎಸ್, ಹೇಳಿ, ನಿಮ್ಮ ಹೆಸರು ಹೇಳಿ. ನನ್ನ ಧ್ವನಿ ಕೇಳಿಸ್ತಿದ್ಯಾ ನಿಮ್ಗೆ?
ಹಾಂ, ಕೇಳಿಸ್ತಾ ಇದೆ.
ಹೇಳಿ ಅಮ್ಮ, ನಿಮ್ಮ ಹೆಸರು ಹೇಳಿ.
ನಮ್ಮ ಹೆಸರು ಶಿವಲೀಲಾ ಅಂತ.
ಎಲ್ಲಿಂದ ಕರೆ ಮಾಡ್ತಿದ್ದೀರಮ್ಮ?
ಬ್ಯಾಡಗಿಯಿಂದ.
ಬ್ಯಾಡ್ಗಿಯಿಂದ. ಯಾರ ಬಗ್ಗೆ ಕೇಳಬೇಕಾಗಿತ್ತು?
ಹಾಂ, ನಮ್ಮ ಬಗ್ಗೆ, ಮನೆ ಬಗ್ಗೆನೇ ಕೇಳಬೇಕು.
ಹೌದಾ, ನಿಮ್ಮ ಹುಟ್ಟಿದ ದಿನಾಂಕವನ್ನ ಹೇಳ್ತೀರಾ?
ಹಾಂ, ಮೂವತ್ತೊಂದು ಏಳು
ಓಕೆ,
ಹತ್ತೊಂಬತ್ತು ನೂರ ಎಂಬತ್ತೇಳು ರೀ.
ಸಾವಿರದ ಒಂಬೈನೂರ ಎಂಬತ್ತೇಳು. ಹುಟ್ಟಿದ ಸ್ಥಳ ಏನಾದ್ರೂ ಗೊತ್ತಮ್ಮ?
ಹಾಂ ಹಾಂ, ಹಾವೇರಿ ರೀ.
ಹಾವೇರಿ. ಓಕೆ, ಗುರೂಜಿ ಅವರಿದ್ದಾರೆ, ನಿಮ್ಮ ಪ್ರಶ್ನೆ ಏನು ಅನ್ನುವಂಥದ್ದನ್ನ ಕೇಳಿ.
ಹಾಂ
ನವ ನಮಸ್ತೆ ಶಿವಲಿಂಗಮ್ಮ ಅವರೇ,
ಹಾಂ, ನಮಸ್ತೆ ಗುರುಗಳೇ.
ಇನ್ನೊಂದ್ಸರಿ ಡೇಟ್ ಆಫ್ ಬರ್ತ್ ಹೇಳಿ.
ಮೂವತ್ತೊಂದು ಏಳು
ಹಾಂ,
ಹತ್ತೊಂಬತ್ತು ನೂರ ಎಂಬತ್ತೇಳು ರೀ.
ಮೂವತ್ತೊಂದು ಏಳು ಎಂಬತ್ತ ಏಳು.
ಹ್ಞೂ ರೀ.
ಹ್ಞೂ ಸರಿ ಅಮ್ಮ, ಏನು ಪ್ರಶ್ನೆ ಏನಮ್ಮ?
ಮನೇಲಿ ಭಾಳ ಪ್ರಾಬ್ಲಮ್ ಆಗ್ತಿದೆ ಗುರುಗಳೇ.
ಶ್ರಾವಣ ನಕ್ಷತ್ರ ಮಕರ ರಾಶಿ ಅಂತ ಬರ್ತಾ ಐತೆ. ಯೋಗ ಬಲ ಏನೋ ಚೆನ್ನಾಗಿದೆ, ನೀವು ಕೊಟ್ಟಿರೋ ಡೇಟ್ ಆಫ್ ಬರ್ತ್ ಚೆನ್ನಾಗಿದೆ. ಯಜಮಾನ್ರ ಹೆಸರೇನಮ್ಮ?
ಮಹೇಶ್.
ಮಕೆ ನಕ್ಷತ್ರ ಸಿಂಹ ರಾಶಿ ಅನ್ನುವಂಥದ್ದು. ಸಿಂಹ ರಾಶಿಗೂ ಮತ್ತು ಮಕರ ರಾಶಿಗೂ ಸಂಬಂಧಿಸಿದಂತೆ ಶನಿ ಮತ್ತು ಸೂರ್ಯಾಧಿಪತಿ ಇಬ್ಬರಲ್ಲೂ ಕೂಡ ಹೊಂದಾಣಿಕೆ ಅನ್ನುವಂಥದ್ದು ಸರ್ವೇ ಸಾಮಾನ್ಯವಾಗಿ ಕಡಿಮೆ ಇರುತ್ತೆ.
ಹ್ಞೂ
ಅಂತಂದರೆ ಎತ್ತು ಹೇರ್ಗೆಳಿತು ಕೋಣ ನೀರ್ಗೆಳಿತು ಅನ್ನುವ ರೀತಿಯಲ್ಲಿ ನಿಮ್ಮ ಕುಟುಂಬ ಸಂಸಾರ ಅನ್ನುವಂಥದ್ದು ಎಲ್ಲ ಥರದಲ್ಲೂ ಕೂಡ ಸ್ವಲ್ಪ ಅಡಚಣೆಗಳೇ ಆಗ್ತಾ ಇದ್ದಾವೆ.
ಹ್ಞೂ
ಖಂಡಿತವಾಗ್ಲೂ ಕೂಡ ಈ ಸರ್ವೇ ಸಾಮಾನ್ಯವಾಗಿ ಸಾಲ ಒಳಿನಲ್ಲೇ ಇರ್ತೈತೆ.
ಹಾಂ.
ಆದ್ರೂ ನಿಮ್ಮ ಮನೆ ಕುಟುಂಬ ಹೇಳಿಗೆ ಒಂದು ಸಂತೋಷ, ಸುಖ, ಸಂತೋಷ ನಿಮ್ಮಿಬ್ಬರಲ್ಲೂ ಕೂಡ ಒಂದು ಹೊಂದಾಣಿಕೆ ಬರಬೇಕು ಅಂತಂದರೆ ನೀವು ಸಾಧ್ಯವಾದಷ್ಟು ಪ್ರತಿದಿನವೂ ಕೂಡ ನವಧಾನ್ಯಗಳನ್ನು ಒಂದು ನಿಮ್ಮ ಯಜಮಾನರದ್ದು ಬಟ್ಟೆ ಮತ್ತು ನಿಮ್ಮದು ಒಂದು ಬಟ್ಟೆ ಇಬ್ಬರದು ಸೇರಿಸಿ ನವಧಾನ್ಯಗಳನ್ನು ಕಟ್ಟಿಟ್ಟು ಹನ್ನೊಂದು ದಿನಗಳ ಕಾಲ ಪ್ರತಿ ದಿನವೂ ಕೂಡ ಸಾಧ್ಯವಾದಷ್ಟು ಒಂದು ಚಿಟಿಕೆ ಉಪ್ಪು ಮತ್ತು ಒಂದು ಚಿಟಿಕೆ ಅರಿಶಿನ ಈ ಎರಡನ್ನೂ ಕೂಡ ಆ ಗಂಟಿನ ಮೇಲೆ ಹಾಕ್ತಾ ಬನ್ನಿ.
ಹ್ಞೂ ಹ್ಞೂ.
ಮನೆ ದೇವರಿಗೆ ಪ್ರಾರ್ಥನೆ ಮಾಡ್ಕೊಳ್ಳಿ. ತದನಂತರ ಒಂಬತ್ತು ದಿನಗಳ ಆದ ನಂತರ ಆ ಗಂಟನ್ನು ಬಟ್ಟೆ ಬಟ್ಟೆ ಬಿಚ್ಚಿ ಕಾಳುಗಳನ್ನು ನದಿಗೆ ಹಾಕಿ ಅಮ್ಮ. ಆದಷ್ಟು ನಿಮಗೆ ಇರುವಂತಹ ಎಲ್ಲ ಸಮಸ್ಯೆಗಳನ್ನು ಕೂಡ ಪರಿಹಾರ ಆಗೋದಕ್ಕೆ ಇದು ಮೂಲ ಮಂತ್ರ. ಒಳ್ಳೆಯದಾಗಲಿ.
ಧನ್ಯವಾದಗಳು ಕರೆಯನ್ನ ಮಾಡಿದ್ದಕ್ಕೆ. ಹೆಚ್ಚಿನ ಮಾಹಿತಿ ಬೇಕು ಅಂದ್ರೆ ಗುರೂಜಿಯವರ ದೂರವಾಣಿ ಸಂಖ್ಯೆಗೆ ಕರೆ ಮಾಡಿ ನಿಮ್ಮ ಪ್ರಶ್ನೆಗೆ ಅಲ್ಲೇ ನೇರವಾಗಿ ಉತ್ತರವನ್ನ ಕೊಡ್ತಾರೆ. ಗುರುಜಿ, ಆಗ್ಲೇ ಹುಟ್ಟುಹಬ್ಬದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾಕೆ ಹೇಗೆ ಆಚರಿಸಬೇಕು ಅನ್ನೋ ವಿಚಾರವಾಗಿ
ಮುಖ್ಯವಾಗಿ ಹುಟ್ಟು ಹಬ್ಬವನ್ನು ಯಾಕೆ ಆಚರಣೆ ಮಾಡ್ಕೊಳ್ತೀವಿ? ನಮ್ಮ ಖುಷಿ, ಸಂತೋಷ, ನೆಮ್ಮದಿ ಅನ್ನುವಂಥದ್ದು ಇದೆಲ್ಲ ಒಂದು ಕಡೆ ಇಟ್ಟರೆ, ಭಗವಂತನ ಸನ್ನಿಧಾನದಿಂದ ನಾವು ಬಂದಾಗ ಈ ಭೂಮಿಗೆ ಬಂದಿದ್ದೀವಿ, ಏನನ್ನು ಮಾಡ್ತಾ ಇದ್ದೀವಿ, ಒಂದೊಂದು ದಿನನೂ ಕೂಡ ನಮಗೆ ಇಂಪಾರ್ಟೆಂಟೆ. ನಾವು ಈ ದಿನ ಬದುಕಿದ್ದೀವಿ ಅಂತಂದರೆ ಈ ದಿನನೂ ಕೂಡ ನಮಗೆ ಹುಟ್ಟು ಹಬ್ಬನೇ. ವರ್ಷಕ್ಕೊಂದು ಸಾರಿ ಬರುವಂಥದ್ದು ಮಾತ್ರನೇ ನಾವು ಸೆಲೆಬ್ರೇಟ್ ಮಾಡ್ಕೋಬೇಕು ಅನ್ನುವಂಥದ್ದಲ್ಲ. ಅದು ನಮ್ಮ ತೋರ್ಪಡಿಗೆಗೋಸ್ಕರ ನಮ್ಮ ಆಯುಷ್ ವೃದ್ಧಿ ಏನಾಗ್ತಾ ಇದೆ, ನಾವೇನನ್ನು ಸಾಧನೆ ಮಾಡ್ತಾ ಇದ್ದೀವಿ ಅನ್ನುವಂಥದ್ದು ಒಂದು ಗುರುತು. ಮತ್ತು ಭಗವಂತನ ದೃಷ್ಟಿಯಿಂದ ನಾವು ಮಾಡ್ತಾ ಇರುವಂತಹ ಒಂದೊಂದು ದಿನದಲ್ಲೂ ಕೂಡ ಬೆಳಗ್ಗೆ ಮಲಗಿದ್ದು ನಾವು ರಾತ್ರಿ ರಾತ್ರಿ ಮಲಗಿದ್ದು ಬೆಳಗ್ಗೆ ಎದ್ದೇಳ್ತಾ ಇದ್ದೀವಿ ಅಂತಂದರೆ ಈ ದಿನ ನಮಗೆ ಪುನರ್ಜನ್ಮ ಆಗಿದೆ ಅನ್ನುವಂಥದ್ದೇ ಒಂದು ರೀತಿಯಲ್ಲಿ ಲೆಕ್ಕ. ಮಲಗಿದ್ದಾದ ನಂತರ ಅಂತಂದರೆ ರಾತ್ರಿ ಹೊತ್ತು ನಿದ್ದೆ ಮಾಡುವಾಗ ನಾವು ಕಂಪ್ಲೀಟಿವ್ ಆಗಿ ಶವವಾಗಿರ್ತೀವಿ. ಆದ್ರೂ ನಮ್ಮ ಜ್ಞಾನ ಅನ್ನುವಂಥದ್ದು ಸಂಪೂರ್ಣವಾಗಿ ತ್ರಿಲೋಕ ಸಂಚಾರಿ ಆಗ್ತಾ ಇರುತ್ತದೆ. ಅಂತಂದರೆ ನಮ್ಮ ಕನಸುಗಳ ಮುಖಾಂತರದಿಂದ ನಾವು ನಮ್ಮ ಜೀವನದ ನಾಡಿ ಏನು ಅನ್ನುವಂಥದ್ದು ಎದ್ದು ತೋರಿಸುವಂಥದ್ದೇ ಕನಸು. ಆದ ಕಾರಣದಿಂದ ನಾವು ಪ್ರತಿ ದಿನವೂ ಕೂಡ ನಾವು ಮನು ಮರುಜನ್ಮ ಎತ್ತುತ್ತಾ ಇರ್ತೀವಿ. ಪ್ರತಿ ದಿನವೂ ಕೂಡ ನಮಗೆ ಪುನರಪಿ ಜನನಂ ಪುನರಪಿ ಮರಣಂ ಅನ್ನುವಂಥದ್ದು ಈ ನಿದ್ದೆಯಿಂದ ಕನಸುಗಳಿಂದ ನಮ್ಮ ಜೀವನದ ಆದಿಯನ್ನು ಎದ್ದು ತೋರಿಸುವಂಥದ್ದೇ ನಮ್ಮ ಜನ್ಮದಿನ ಅನ್ನುವಂಥದ್ದು ತಿಳ್ಸ್ಕೊಬೋದಮ್ಮ.
ಓಕೆ ಗುರುಜಿ, ಮಾತಾಡ್ತಾ ಒಬ್ರು ಕಾಲರ್ ಇದ್ದಾರೆ. ನಿಮ್ಮ ಹೆಸರು ಹೇಳಿ. ನನ್ನ ಧ್ವನಿ ಕೇಳಿಸ್ತಿದ್ಯಾ ನಿಮ್ಗೆ?
ಅಲ್ಲ, ಲತಾ ಲತಾ.
ಲತಾ ಅವ್ರು ಎಲ್ಲಿಂದ ಕರೆ ಮಾಡ್ತಿದ್ದೀರಾ?
ತಿಪಟೂರಿಂದ.
ಓಕೆ, ಯಾರ ಬಗ್ಗೆ ಕೇಳ್ಬೇಕಾಗಿತ್ತು?
ನಮ್ಮ ಮಗಳ ಬಗ್ಗೆ.
ಮಗಳು ಬಗ್ಗೆನಾ? ಮಗಳ ಹುಟ್ಟಿದ ದಿನಾಂಕ ಹೇಳಿ.
ಆರು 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 ಹ್ಞೂ ಆರು ಆರು ಎರಡು ಸಾವಿರದ ಹತ್ತು.
ಆರು ಆರು ಎರಡ್ ಸಾವಿರದ ಹತ್ತು. ನಿಮ್ಮ ಮಗಳ ಹೆಸರೇನು?
ಮ್ಯಾಮ್, ನನ್ನ ಹೆಸರೇ ಲತಾ.
ಲತಾ. ನಿಮ್ಮ ಹೆಸರೇ ಲತಾ ಅಂತನಾ? ಹುಟ್ಟಿದ ಸ್ಥಳ ಏನಾದ್ರೂ ಗೊತ್ತಾ ನಿಮ್ಗೆ?
ಹಾಂ, ತಿಪಟೂರು.
ತಿಪಟೂರು. ಓಕೆ, ಟೈಮಿಂಗ್ಸ್ ಏನಾದ್ರೂ ಗೊತ್ತಾ?
ಹ್ಞೂ. ಹನ್ನೊಂದು ಗಂಟೆ. ಹನ್ನೊಂದು ಗಂಟೆ ಬೆಳಗ್ಗೆ.
ಬೆಳಗ್ಗೆ ಹನ್ನೊಂದು ಗಂಟೆ.
ಹ್ಞೂ.
ಓಕೆ, ನಿಮ್ಮ ಪ್ರಶ್ನೆ ಏನಿದೆ ಅದು ಗುರೂಜಿಯವರ ಮುಂದೆ ಹೇಳಿ, ಗುರೂಜಿ ಅವರಿದ್ದಾರೆ.
ಹೌದು.
ನಮಸ್ಕಾರ ಅಮ್ಮ.
ನಮಸ್ಕಾರ ಸ್ವಾಮಿ, ಇದು ನಮ್ಮ ವಿದ್ಯಾಭ್ಯಾಸ ಹೆಂಗಿದೆ ನಮ್ಮ ಮಗಳದ್ದು, ಗುರುಗಳದ್ದು ಎಲ್ಲ, ಅದಕ್ಕೆ ಕೇಳಕ್ಕೆ ಮಾಡಿದ್ವಿ ಸ್ವಾಮಿ.
ವಿಶಾಖ ನಕ್ಷತ್ರ ಒಂದನೇ ಪಾದ ತುಲಾ ರಾಶಿ ಅನ್ನುವಂಥದ್ದು. ವಿಶಾಖ ನಕ್ಷತ್ರ ಪ್ರಕಾರವಾಗಿ ವಿದ್ಯಾಭ್ಯಾಸದಲ್ಲಿ ಈಗ ಮತ್ತು ನೀವು ಕೊಟ್ಟಿರೋ ಡೇಟ್ ಆಫ್ ಬರ್ತು ಆರು ಆರು ಎರಡು ಸಾವಿರದ ಹತ್ತು.
ಹ್ಞೂ.
ಹ್ಞೂ
ಜನ್ಮಸ್ಥಳ ತಿಪಟೂರು.
ಹ್ಞೂ
ಖಂಡಿತವಾಗ್ಲೂ ಕೂಡ ಯೋಗ ಬಲ ಇದೆ.
ಹ್ಞೂ
ಆದ್ರೂ ಕೂಡ ನೀವೆಷ್ಟೇ ಪ್ರಯತ್ನಗಳು ಪಟ್ಟರೂ ಕೂಡ ಮಂದಬುದ್ಧಿ ಅಂತ ತೋರಿಸ್ತಾ ಐತೆ. ನೀವು ಕೊಟ್ಟಿರುವಂತಹ ಡೇಟ್ ಆಫ್ ಬರ್ತ್ಗೆ ಮಂದಬುದ್ಧಿ ಅನ್ನುವಂಥದ್ದು.
ಹ್ಞೂ
ಅಂದರೆ ಸರ್ವೇ ಸಾಮಾನ್ಯವಾಗಿ ಮಗುಗೆ ಹದಿನೇಳು ವರ್ಷಗಳು ಕಳೆದಾದ ನಂತರ ಯೋಗ ಬಲ ಅನ್ನುವಂಥದ್ದು ಸ್ಟಾರ್ಟ್ ಆಗುತ್ತೆ.
ಹ್ಞೂ ಹ್ಞೂ
ವಿದ್ಯಾಭ್ಯಾಸದಲ್ಲಿ ಆವಾಗ ಉನ್ನತವಾದ ಸ್ಥಾನಕ್ಕೆ ಹೋಗೋದಕ್ಕೆ, ತನ್ನ ಜ್ಞಾನವನ್ನು ತಾನೇ ವೃದ್ಧಿಪಡಿಸ್ಕೊಳ್ಳುವುದಕ್ಕೆ ಒಂದು ಸುಲಭವಾದ ಒಂದು ವರ್ಷ ಹದಿನೇಳು ವರ್ಷ ಕಳೆಯೋವರೆಗೂ ಕೂಡ ಸಾಧಾರಣ ಮಟ್ಟವಾಗಿರುತ್ತೆ.
ಹ್ಞೂ ಹ್ಞೂ
ತದನಂತರ ಸರೋಗುತ್ತೆ ಅಮ್ಮ.
ಹ್ಞೂ ಹ್ಞೂ
ಮಗುಗೆ ಯಾವ ವಿಷಯದಲ್ಲಿ, ಯಾವ ಸಬ್ಜೆಕ್ಟ್ನಲ್ಲಿ ಆಸಕ್ತಿ ಇದೆಯೋ ಅದನ್ನು ಸ್ವಲ್ಪ ಪ್ರೋತ್ಸಾಹ ಮಾಡಿ, ಪ್ರೋತ್ಸಾಹ ಕೊಡಿ, ಆದಷ್ಟು ಬೇಗ ಒಳ್ಳೆಯದಾಗುತ್ತದೆ ಅಮ್ಮ.
ಹ್ಞೂ.
ಶುಭವಾಗಲಿ.
ಧನ್ಯವಾದಗಳು ಲತಾ ಅವರೇ ಕರೆಯನ್ನ ಮಾಡಿದ್ದಕ್ಕೆ. ಗುರುಜಿ, ನಾವು ಪ್ರತಿದಿನ ಮನೆಯಲ್ಲಿ ಒಂದಲ್ಲ ಒಂದು ರೀತಿಯ ನಿಯಮಗಳನ್ನ ಪದ್ಧತಿಗಳನ್ನ ಪಾಲಿಸ್ತಾ ಇರ್ತೀವಿ. ಅಂದ್ರೆ ಪೊರಕೆ ಎಲ್ಲಿರ್ಬೇಕು, ಕಸದ ಬುಟ್ಟಿ ಎಲ್ಲಿರ್ಬೇಕು, ಈ ರೀತಿಯಾಗಿ ಕೆಲವೊಂದಿಷ್ಟು ನಿಯಮಗಳನ್ನ ಪಾಲಿಸ್ಕೊಂಡು ಹೋಗ್ತಿರ್ತೀವಿ ಗುರುಜಿ. ಅದೇ ರೀತಿಯಾಗಿ ಚಪ್ಪಲಿಯನ್ನ ಮನೆಯಿಂದ ಹೊರಗೆ ಬಿಡಬೇಕು ಅನ್ನುವಂಥದ್ದು, ಮನೆಯಲ್ಲಿ ಹಾಕೊಂಡು ತಿರ್ಗಾಡ್ಬಾರ್ದು ಅಂತ. ಯಾಕೆ ಚಪ್ಪಲಿಯನ್ನ ಮನೆಯಿಂದ ಹೊರಗೆ ಬಿಡಬೇಕು, ಯಾಕೆ ಮನೆಯಲ್ಲೆಲ್ಲ ಕೂಡ ಹಾಕೊಂಡು ತಿರ್ಗಾಡ್ಬಾರ್ದು, ಇದ್ರ ಬಗ್ಗೆ ಹೇಳೋದಾದ್ರೆ?
ಸಂಪೂರ್ಣವಾಗಿ ನಮ್ಮ ಪುರಾಣಗಳು, ನಮ್ಮ ಶಾಸ್ತ್ರಗಳು ಯಾವುದನ್ನು ಕೂಡ ನಾವು ಆಚರಣೆ ಮಾಡ್ತಾ ಇದ್ದೀವಿ, ಎಷ್ಟರ ಮಟ್ಟಿಗೆ ಆಚರಣೆ ಮಾಡ್ತಾ ಇದ್ದೀವಿ, ನಂಬಿಕೆಗಳಿಗೂ ಮತ್ತು ಅಪನಂಬಿಕೆಗಳು ಅಂದರೆ ಮೂಢನಂಬಿಕೆಗಳು, ಇದ್ಯಾವುದನ್ನು ಕೂಡ ಮೂಢನಂಬಿಕೆಗಳಲ್ಲ. ನಾವು ಚಪ್ಪಲಿಯನ್ನು ಸಾಧಾರಣವಾಗಿ ನಾವು ಹೊರಗಡೆನೇ ಯೂಸ್ ಮಾಡಬೇಕಾಗುತ್ತದೆ. ಮನೆ ಒಳಗಡೆ ಯಾಕೆ ಯೂಸ್ ಮಾಡಬಾರ್ದು? ನಕಾರಾತ್ಮಕ ಶಕ್ತಿಯನ್ನು ನಾವಾಗ ನಾವೇ ತಂದಿಟ್ಕೊಳ್ತಾ ಇದ್ದೀವಿ. ಈ ನಕಾರಾತ್ಮಕ ಶಕ್ತಿಯನ್ನು ನಾವಾಗ ನಾವೇ ತಂದಿಟ್ಕೊಳ್ಳುವಂಥದ್ದು ಹೇಗೆ? ಚಪ್ಪಲಿ ಹಾಕಿಕೊಂಡು ಇಡೀ ಊರೆಲ್ಲನೂ ಕೂಡ ಓಡಾಡ್ಕೊಂಡು ತಿರುಗಾಡ್ಕೊಂಡು ಒಳಗಡೆ ಬಂದಾಗ ಅದರ ಕಾಲು ಧೂಳಿಂದ ಆಗಿರ್ಬೋದು, ಮನೆಯಲ್ಲಿ ಒಳಗಡೆ ಬಂದ ತಕ್ಷಣವೇ ಆ ಹೆಬ್ಬಾಗಿಲು ಅನ್ನುವಂಥದ್ದು ಏನಿರುತ್ತೆ ವಾಸ್ಕಾಲು, ಆ ವಾಸ್ಕಾಲು ದಾಟುವಾಗಲೇ ಆ ಮಹತ್ವವಾದ ಫಲ ಅನ್ನುವಂಥದ್ದು ನಾವು ಕೊಡ್ತೀವಿ. ಅಂದರೆ ಭಗವಂತನ ಸನ್ನಿಧಾನ ಅನ್ನುವಂಥದ್ದು ಮನೆಯ ಹೆಬ್ಬಾಗಿಲು ಹೇಗೆ ನಮ್ಮ ಮನೆ ಒಳಗಡೆ ಗರ್ಭಗುಡಿ ಅನ್ನುವಂಥದ್ದು ದೇವರ ಮನೆ, ಮನೆ ಹೊರಗಡೆ ನಾವು ಹೆಬ್ಬಾಗಿಲೇ ನಮ್ಮ ಗರುಡ ಸ್ಥಾನಕ್ಕೆ, ಗರುಡ ಕಂಬಕ್ಕೆ ಕೊಡುವಂಥದ್ದು ಪ್ರಾಮುಖ್ಯತೆ ಅನ್ನುವಂಥದ್ದು ಕೊಡ್ತೀವಿ. ಆದ ಕಾರಣದಿಂದ ಅಲ್ಲಿ ದಾಟಿದ ತಕ್ಷಣವೇ ಏನಾಗುತ್ತದೆ, ನಕಾರಾತ್ಮಕ ಶಕ್ತಿ ಅನ್ನುವಂಥದ್ದು ನಮಗೆ ಒಂದು ಮನೆಗೆ, ಕುಟುಂಬಕ್ಕೆ ಬೇಕಾಗಿರುವಂತಹ ಒಂದು ಗುಡ್ ಎನರ್ಜಿ ಅನ್ನುವಂಥದ್ದು ನಾವು ಕಳ್ಕೊಬಿಡ್ತೀವಿ. ಒಂದು ಕಳ್ಕೊಂಡು.
ಓಕೆ ಗುರುಜಿ, ಮಾತಾಡ್ತಾ ಹೋಗೋಣಂತೆ. ಒಂದು ಕಾಲರ್ ರೆಡಿ ಇದ್ದಾರೆ, ಇದ್ರ ಬಗ್ಗೆ ಮಾತಾಡ್ತಾ ಹೋಗೋಣಂತೆ. ಹೇಳಿ, ನಿಮ್ಮ ಹೆಸರು ಹೇಳಿ. ನನ್ನ ಧ್ವನಿ ಕೇಳಿಸ್ತಿದ್ಯಾ ನಿಮಗೆ ಸರ್?
ಹೆಸರು ಧನಂಜ್ ಧನಂಜಯ ಅಂತೇಳಿ ಮೇಡಮ್,
ಧನಂಜಯ್ ಅವರೇ, ಎಲ್ಲಿಂದ ಕರೆ ಮಾಡ್ತಿದ್ದೀರಾ?
ಹೈದ್ರಾಬಾದಿಂದ ಮೇಡಮ್.
ಎಲ್ಲಿ? ಓಕೆ, ಯಾರ ಬಗ್ಗೆ ಕೇಳಬೇಕಾಗಿತ್ತು?
ನನ್ನ ಬಗ್ಗೆನೇ ಕೇಳಬೇಕಿತ್ತು.
ನಿಮ್ಮ ಹುಟ್ಟಿದ ದಿನಾಂಕ ತಿಳಿಸಿ ಸರ್.
ಐದು ಒಂಬತ್ತು ಸಾವಿರದ ಒಂಬೈನೂರ ಎಂಬತ್ನಾಲ್ಕು.
ಐದು ಒಂಬತ್ತು ಸಾವಿರದ ಒಂಬೈನೂರ ಎಂಬತ್ತ ನಾಲ್ಕು.
ಹೌದು.
ಹುಟ್ಟಿದ ಟೈಮ್?
ಮೂರು ಇಪ್ಪತ್ತು ಬೆಳಿಗ್ಗೆ.
ಮೂರು ಇಪ್ಪತ್ತು ಬೆಳಗ್ಗೆ. ಸ್ಥಳ ಏನಾದ್ರೂ ಗೊತ್ತಾ?
ಸ್ಥಳ ಕಳಲೆ, ಶನಿವಾರ ಸಂತೆ, ಕೊ ಸಕಲೇಶಪುರ ತಾಲೂಕು.
ಸಕಲೇಶ್ಪುರ, ಕಳಲೆ. ಓಕೆ, ನಿಮ್ಮ ಪ್ರಶ್ನೆ ಏನು? ಗುರೂಜಿ ಅವರಿದ್ದಾರೆ, ತಿಳಿಸಿ.
ಸ್ವಲ್ಪ ಹಣಕಾಸಿನ ವಿಚಾರವಾಗಿ ಕೇಳಬೇಕಿತ್ತು ಗುರುಗಳೇ.
ಧನಂಜಯ ಅವರೇ, ನಿಮ್ಮ ಹೆಸರು ರಾಶಿ ಪ್ರಕಾರವಾಗಿ ನಿಮಗೆ ಧನುಸ್ಸು ರಾಶಿ, ಪೂರ್ವಾಷಾಢ ನಕ್ಷತ್ರ, ಎರಡನೇ ಪಾದ ಅನ್ನುವಂಥದ್ದು. ಹಣಕಾಸಿಗೆ ಸಂಬಂಧಪಟ್ಟಂತಹ ನೀವು ವ್ಯವಹಾರಕ್ಕೆ ಅಷ್ಟು ದೂರ ಹೋಗಿದ್ದೀರಾ ಹೈದರಾಬಾದ್ನಲ್ಲಿ, ಓಕೆ, ಪರವಾಗಿಲ್ಲ.
ಹೌದು.
ಬಟ್ ನಮ್ಮ ಬೆಂಗಳೂರು ಅನ್ನುವಂಥದ್ದು ಇಡೀ ವಿಶ್ವದಲ್ಲೇ ಮೂರನೇ ಸ್ಥಾನ ಪಡ್ಕೊಂಡಿರುವಂಥದ್ದು. ಆದ ಕಾರಣದಿಂದ ನೀವು ಇಲ್ಲೇ ಇದ್ದು ಎಲ್ಲವನ್ನೂ ಕೂಡ ಪಡ್ಕೊಳ್ಳುವಂತಹ ಯೋಗ ಬಲ ನಿಮಗಿದೆ. ಒಳ್ಳೆಯದಾಗಲಿ. ಒಂದು, ನಿಮಗೆ ಹಣಕಾಸಿನಲ್ಲಿ ಸಮಸ್ಯೆ ಅಂತ ಹೇಳ್ತಾ ಇದ್ದೀರಾ, ನಿಮಗೆ ಸಾಧ್ಯವಾದಷ್ಟು ಶನಿ ಮಹಾತ್ಮನಿಗೆ ಯೋಗ ಬಲ ಅನ್ನುವಂಥದ್ದು ನಿಮಗೆ ದಕ್ಕಬೇಕು, ಆಗಬೇಕು. ನಿಮ್ಮ ಗ್ರಹಗತಿಗ ಯೋಗ ಬಲ ನಿಮ್ಮ ಜಾತಕದ ಫಲದಲ್ಲಿ ದಶಾಭುಕ್ತಿಗಳಲ್ಲಿ ನೋಡಿ, ಎಲ್ಲಿ ಶನಿ ಮಹಾತ್ಮ ಅನ್ನುವಂಥದ್ದು ದಶ ಮತ್ತು ಭುಕ್ತಿ ವಿಭುಕ್ತಿ ಅನ್ನುವಂಥದ್ದು ಬರುತ್ತೋ ಆ ಟೈಮ್ನಲ್ಲಿ ಸಾಧ್ಯವಾದಷ್ಟು ನಿಮ್ಮ ಶಕ್ತಾನುಸಾರ ಕಪ್ಪು ಬಟ್ಟೆಯನ್ನು ಮತ್ತು ಕಪ್ಪು ಎಳ್ಳನ್ನು ಮತ್ತು ಎಳ್ಳಿನ ಎಣ್ಣೆಯನ್ನು ಶನಿ ಮಹಾತ್ಮ ದೇವಸ್ಥಾನಕ್ಕೆ ದಾನವಾಗಿ ಕೊಟ್ಕೊಳ್ತಾ ಬನ್ನಿ. ನಿಮ್ಮೆಲ್ಲ ಹಣಕಾಸಿಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳು ಎಲ್ಲವನ್ನೂ ಕೂಡ ಪರಿಹಾರ ಆಗುತ್ತದೆ. ಒಂದು. ಎರಡನೇದಾಗಿ, ನೀವು ಸಾಧ್ಯವಾದಷ್ಟು ಕಂಟ್ರೋಲ್ ಮಾಡ್ಕೊಳ್ಳಿ. ನಿಮ್ಮ ಕೈಯಿನಲ್ಲಿ ಎಷ್ಟು ಸಂಪಾದನೆ ಆಗ್ತಾ ಇದೆಯೋ ಅಷ್ಟು ಮಾತ್ರನೇ ನೀವು ವ್ಯವಹಾರಿಕವಾಗಿ ಇಟ್ಕೊಳ್ಳಿ. ಸಾಲ ತಗೋಬೇಡಿ ಮತ್ತು ಸಾಲ ಕೊಡಬೇಡಿ. ಇದರಿಂದ ನಿಮಗೆ ಋಣಮುಕ್ತರಾಗಿ ನಿಮ್ಮ ನೆಮ್ಮದಿಯ ಜೀವನವನ್ನು ಬಾಳ್ತೀರಾ. ಒಳ್ಳೆಯದಾಗಲಿ.
ಧನ್ಯವಾದಗಳು ಧನಂಜಯ ಅವರೇ ಕರೆ ಮಾಡಿದ್ದಕ್ಕೆ. ವೀಕ್ಷಕರೇ, ನಿಮ್ಮ ಸಮಸ್ಯೆ ಏನೇ ಇದ್ರೂ ಕೂಡ ಸಂಪೂರ್ಣವಾಗಿ ಇಲ್ಲಿ ತಿಳಿಸೋದಕ್ಕೆ ಸಾಧ್ಯ ಇಲ್ಲ. ಗುರೂಜಿಯವರ ದೂರವಾಣಿ ಸಂಖ್ಯೆ ನಮ್ಮ ಟಿವಿ ಸ್ಕ್ರೀನ್ ಮೇಲೆ ಪ್ರಸಾರ ಆಗ್ತಿದೆ. ಆ ನಂಬರ್ಗೆ ಕರೆ ಮಾಡಿ ನಿಮ್ಮ ಪ್ರಶ್ನೆ ಏನಿದೆ ಹಾಗೆ ನಿಮ್ಮ ಸಮಸ್ಯೆ ಏನಿದೆ ಗುರೂಜಿ ಅವರೊಟ್ಟಿಗೆ ನೇರವಾಗಿ ಮಾತನಾಡಿ. ಗುರೂಜಿ, ಮೊದಲೇ ಚಪ್ಪಲಿ ಬಗ್ಗೆ ಹೇಳ್ತಾ ಇದ್ರಿ.
ಚಪ್ಪಲಿ ಬಗ್ಗೆ ನಾವು ಸರ್ವೇ ಸಾಮಾನ್ಯವಾಗಿ ಹೀಗೆ ಹೇಳಿದಾಗ ಮನೆ ಒಳಗಡೆ ನಾವು ತರಬಾರ್ದು ಅನ್ನುವಂಥದ್ದು. ಸರ್ವೇ ಸಾಮಾನ್ಯವಾಗಿ ದೇವಸ್ಥಾನದಲ್ಲಿ ಯಾರೂ ಹಾಕ್ಕೊಳ್ಳೋದಿಲ್ಲ, ಎಲ್ರಿಗೂ ಗೊತ್ತೇ ಇರುತ್ತೆ.
ಹೌದು ಹೌದು.
ಅದೇ ಪ್ರಾಮುಖ್ಯತೆ ನಾವು ಮನೆ ಒಳಗಡೆ ಕೊಡ್ತಾ ಇಲ್ಲ ಇತ್ತೀಚೆಗೆ.
ಹ್ಮ್ ಹ್ಮ್
ಇತ್ತೀಚೆಗೆ ಈಗಿನ ಜನಮಾನದ ಈಗಿನ ಕಾಲಜ್ಞಾನಕ್ಕೆ ಸಂಬಂಧಿಸಿದಂತೆಯೇ ಈಗಿನ ಜನ್ರೇಷನ್ ಅವರು ಏನು ಮಾಡ್ತಾ ಇದ್ದಾರೆ, ಎಲ್ಲವನ್ನು ಕೂಡ ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ. ನೆಗ್ಲೆಕ್ಟ್ ಮಾಡೋದ್ರಿಂದ ನಮ್ಮ ಆಯುಷಿಗೆ ಸಂಬಂಧಿಸಿದಂತೆಯೇ, ನಮ್ಮ ಜ್ಞಾನಕ್ಕೆ ಸಂಬಂಧಿಸಿದಂತೆಯೇ, ಮನೆ ಕುಟುಂಬದ ಏಳಿಗೆಗೆ ಸಂಬಂಧಿಸಿದಂತೆಯೇ ಎಲ್ಲವನ್ನು ಕೂಡ ನಾವಾಗ ನಾವೇ ತಂದಿಟ್ಕೊಳ್ತಾ ಇದ್ದೀವಿ ಸಮಸ್ಯೆಗಳನ್ನು. ಈ ಎಲ್ಲ ಸಮಸ್ಯೆಗಳನ್ನು ಕೂಡ ತಂದಿಟ್ಕೊಳ್ಳೋದಕ್ಕೆ ಮೂಲ ಕಾರಣ ಈ ಚಪ್ಪಲಿಯಿಂದನೂ ಕೂಡ. ಇದು ಅಪಶಕುನಗಳಿಗೆ ಸಂಬಂಧಿಸಿದಂತೆಯೇ ಮುಖ್ಯವಾಗಿ ಮೊದಲು ಪೂಜೆ ಪುನಸ್ಕಾರಗಳ ಪ್ರಕಾರವಾಗಿ ಒಂದು ಸಿದ್ಧಪುರುಷರಾಗಿರ್ಬೋದು, ಮಠಾಧಿಪತಿಗಳಾಗಿರ್ಬೋದು, ಪ್ರತಿಯೊಬ್ಬರೂ ಕೂಡ ಪಾದರಕ್ಷೆಗಳು ಅನ್ನುವಂಥದ್ದು ಯೂಸ್ ಮಾಡ್ತಾಯಿದ್ರು. ಅವರುಗಳಿಂದ ನಾವು ಕಲಿತಂಥದ್ದು ಪಾದರಕ್ಷೆಗಳು ಅಂತಂದರೆ ನಮ್ಮ ಇಡೀ ದೇಹವನ್ನು ತೂಗುವಂತಹ ಶಕ್ತಿ ನಮ್ಮ ಪಾದರಕ್ಷೆಗಳಿಗಿದೆ. ಒಂದಲ್ಲ ಒಂದು ರೂಪದಲ್ಲಿ ಭಗವಂತನ ಜ್ಞಾನವನ್ನು ಕೊಡುವಂತಹ ಒಂದು ಸಾಮರ್ಥ್ಯವನ್ನು, ನಮ್ಮ ಇಡೀ ಕರ್ಮವನ್ನು ಹೊರುವಂಥದ್ದು ಹೊರುವಂಥದ್ದು ಈ ನಮ್ಮ ಪಾದರಕ್ಷೆಗಳು. ಈ ಪಾದರಕ್ಷೆಗಳಿಂದ ನಮಗೆ ಒಂದು ಕಾಲದಿಂದ ಬಂದಂಥದ್ದು, ಒಂದು ಪುಣ್ಯ ಭೂಮಿಯಿಂದ ಬಂದಂಥದ್ದು, ನಮ್ಮ ಸಂಪ್ರದಾಯಗಳಿಂದ ಬಂದಂಥದ್ದು, ನಮ್ಮ ಕಾಲಜ್ಞಾನದಲ್ಲಿ ತಿಳ್ಕೊಂಡಂತಹ ಗುರುಗಳಿಂದ ಆಶೀರ್ವಾದ, ಆ ಪಾದುಕೆಗಳನ್ನು ನಮ್ಮ ತಲೆಯ ಮೇಲೆ ಇಟ್ಟು ನಮ್ಮ ಇಡೀ ಕರ್ಮವನ್ನು ಕೂಡ ಹೋಗಲಾಡಿಸುವಂತಹ ಶಕ್ತಿ ಈ ಪಾದರಕ್ಷೆಗಳಿಗಿದೆ.
ಓಕೆ ಗುರುಜಿ, ಮಾತಾಡ್ತಾ ಹೋಗೋಣ. ಒಬ್ರು ಕಾಲರ್ ಇದ್ದಾರೆ, ಮಾತಾಡಿಸ್ಬಿಡೋಣ. ಹೇಳಿ ಸರ್, ನಿಮ್ಮ ಹೆಸರು?
ವಿನುತಾ ಮೇಡಮ್.
ಓಕೆ, ಎಲ್ಲಿಂದ ಕರೆ ಮಾಡ್ತಿದ್ದೀರಾ?
ದಾವಣಗೆರೆ ಡಿಸ್ಟಿಕ್ಕಿಂದ ಮೇಡಮ್.
ದಾವಣಗೆರೆಯಿಂದ. ನಿಮ್ಮ ಹೆಸರು ಇನ್ನೊಂದ್ಸತಿ ಹೇಳಿ.
ವಿನುತಾ ಮೇಡಮ್.
ವಿನುತಾ. ಯಾರ ಬಗ್ಗೆ ಕೇಳಬೇಕಾಗಿತ್ತು ವಿನುತಾ ಅವರೇ?
ನನ್ನ ಬಗ್ಗೆನೇ ಕೇಳಬೇಕಿತ್ತು ಮೇಡಮ್.
ನಿಮ್ಮ ಹುಟ್ಟಿದ ದಿನಾಂಕ ಹೇಳಿ.
ಹದಿನೆಂಟು ಹತ್ತು ಸಾವಿರದ ಒಂಬೈನೂರ ತೊಂಬತ್ತೈದು.
ಹದಿನೆಂಟು ಹತ್ತು ಸಾವಿರದ ಒಂಬೈನೂರ ತೊಂಬತ್ತ ಐದು. ಹುಟ್ಟಿದ ಸಮಯ ಹೇಳಿ.
ಬೆಳಗ್ಗೆ ಎಂಟೂವರೆ ಮೇಡಮ್, ಬುಧವಾರ.
ಬೆಳಗ್ಗೆ ಎಂಟೂವರೆ. ಓಕೆ, ಹುಟ್ಟಿದ ಸ್ಥಳ?
ನಲ್ಲೂರು ಮೇಡಮ್.
ನಲ್ಲೂರು.
ಹಾಂ ಮೇಡಮ್.
ಓಕೆ ವಿನುತಾ ಅವರೇ, ಗುರೂಜಿ ಅವರಿದ್ದಾರೆ. ನಿಮ್ಮ ಪ್ರಶ್ನೆ ಏನಿದೆ ಅದನ್ನ ಗುರೂಜಿಯವರ ಮುಂದೆ ಕೇಳಿ.
ನಮಸ್ತೆ ಗುರೂಜಿ.
ನಮಸ್ತೆ ಅಮ್ಮ, ಹೇಳಪ್ಪ, ಏನಪ್ಪ ನಿನ್ನ ಪ್ರಶ್ನೆ?
ಆರೋಗ್ಯ ಸಮಸ್ಯೆ ಗುರೂಜಿ, ತುಂಬ ಒಂದು ಎಂಟು ತಿಂಗಳಿಂದ ಕೈ ಕಾಲು ನೋವು, ಆರೋಗ್ಯ ಸಮಸ್ಯೆ ತುಂಬ ಕಾಡ್ತಿದೆ.
ಆರು ಹಾಸ್ಪಿಟ್ಲ್ಗೆ ಹೋಗಿ ತೋರಿಸ್ಕೊ ಅಮ್ಮ, ಒಳ್ಳೇದಾಗುತ್ತೆ. ತೋರಿಸಿದೀಯಾ?
ಹಾಂ ಗುರೂಜಿ, ತೋರಿಸ್ಕೊತಿದ್ದೀನಿ.
ಹಾಂ,
ಟ್ಯಾಬ್ಲೆಟ್ಸ್ ತೊಗೊಂಡ್ರೆ ಕ್ಯೂರ್ ಆಗುತ್ತೆ, ಮತ್ತು ಟ್ಯಾಬ್ಲೆಟ್ಸ್ ಬಿಟ್ಟರೆ ಮತ್ತೆ ಸೇಮ್ ಪ್ರಾಬ್ಲಮ್ ಶುರು ಆಗ್ತಿದೆ.
ಎಕ್ಸಾಕ್ಟ್ ಏನು ಸಮಸ್ಯೆ ಇದೆಯಮ್ಮ ಹೇಳಿ ಅಮ್ಮ. ನರಗಳೇನಾದ್ರು ಊದ್ಕೊಳ್ತಾ ಇದೆಯಾ
ಹಾಂ ಗುರೂಜಿ, ಊತ ಬರ್ತಾ ಇದೆ, ಉರಿ ಊತ.
ಅಮ್ಮ? ನಿನ್ನ ವಯಸ್ಸಿಗೂ ನಿನ್ನ ವಯಸ್ಸಿಗೂ ನಿನ್ನ ಪ್ರಶ್ನೆಗೂ ಸಂಬಂಧನೇ ಇಲ್ಲ. ಬಟ್ಟು ಸರ್ವೇ ಸಾಮಾನ್ಯವಾಗಿ ಆರೋಗ್ಯದಲ್ಲಿ ಸಮಸ್ಯೆಗಳು ಬರುವಂಥದ್ದು ಸಹಜನೇ. ಬಟ್ ಬರೀ ನೀನೇನು ಹೇಳ್ದೆ, ಕೈಕಾಲುಗಳು ಮಾತ್ರನೇ ಸಮಸ್ಯೆಗಳು ಅಂತಂದಾಗ ನರಗಳಿಗೆ ಸಂಬಂಧಪಟ್ಟಂತಹ ಪ್ರಶ್ನೆ ಇದು. ಆದ ಕಾರಣದಿಂದ ಒಂದು ಸಾರಿ ನೀವು ಡಾಕ್ಟ್ರು, ಜ್ಯೋತಿಷ್ಯ, ಪೂಜೆ, ಪುನಸ್ಕಾರ ಈ ಎಲ್ಲವನ್ನು ಒಂದು ಸಾರಿ ಬದಿಗಿಟ್ಟು ನಾಡಿಶಾಸ್ತ್ರ, ನಾಡಿ ಜ್ಯೋತಿಷ್ಯ ಅನ್ನುವಂಥದ್ದು ಇರುತ್ತೆ, ಅದನ್ನು ಒಂದು ಸರಿ ಚೆಕ್ ಮಾಡಿಸಿದ್ರೆ ನಿಮಗೆ ಆರೋಗ್ಯಕ್ಕೆ ಸಂಬಂಧಪಟ್ಟಂತಹ ಸಂಪೂರ್ಣವಾಗಿ ನಿಮಗೆ ಮಾಹಿತಿ ಕೊಡ್ತೀವಿ.
ಹಾಂ ಗುರೂಜಿ. ಹಾಂ ಗುರೂಜಿ.
ಒಂದು.
ಹಾಂ ಹಾಂ ಗುರೂಜಿ.
ಎರಡನೇದಾಗಿ ನಿಮ್ಮ ಡೇಟ್ ಆಫ್ ಬರ್ತ್ ಪ್ರಕಾರವಾಗಿ ಇನ್ನೊಂದು ಸುಲಭವಾದ ವಿಧಾನ ಕೊಡ್ತೀನಿ. ರೋಹಿಣಿ ನಕ್ಷತ್ರ ನಿನ್ನೆಯಿಂದನೇ ನಿಮಗೆ ಬದಲಾಗುತ್ತೆ, ನಿನ್ನೆಯಿಂದ ಸ್ಟಾರ್ಟ್ ಆಗಿದೆ.
ಹಾಂ ಗುರೂಜಿ.
ಈ ದಿನದಿಂದ ಮತ್ತೆ ಒಂದು ಮೂವತ್ತ ಒಂದು ದಿನಗಳ ಕಾಲವರೆಗೂ, ಅಂದರೆ ರೋಹಿಣಿ ನಕ್ಷತ್ರ ಮತ್ತೆ ಬರ್ತದೆ. ನಿನ್ನೆ ಸ್ಟಾರ್ಟ್ ಆಗಿದೆ, ನಿನ್ನೆಯಿಂದ ಮತ್ತೆ ಮೂವತ್ತೊಂದು ದಿನಗಳ ಕಾಲ ರೋಹಿಣಿ ನಕ್ಷತ್ರ ಬರುತ್ತೆ.
ಹಾಂ ಗುರೂಜಿ.
ಅಷ್ಟು ದಿನದ ಒಳಗಾಗಿ ಪ್ರತಿದಿನನೂ ಸಾಧ್ಯವಾದಷ್ಟು ಒಂದು ದಿನಕ್ಕೆ ಒಂದು ಬೇವಿನ ಎಲೆಯನ್ನು ತಿನ್ನುತ್ತಾ ಬನ್ನಿ. ಒಂದು ದಿನಕ್ಕೆ ಒಂದು, ಎರಡನೇ ದಿನಕ್ಕೆ ಎರಡು, ಮೂರನೇ ದಿನಕ್ಕೆ ಮೂರು, ಈ ಥರ ತಿನ್ನುತ್ತಾ ಬನ್ನಿ. ನಿಮ್ಮ ಆರೋಗ್ಯದ ಸಮಸ್ಯೆ ನಿಗೂಢವಾಗಿ ಏನು ಸಮಸ್ಯೆಗಳಿದೆಯೋ ಅದು ಸಂಪೂರ್ಣವಾಗಿ ತಿರ್ಗಾ ಮತ್ತೆ ನೀವು ಬದುಕಿರೋವರೆಗೂ ಈ ಸಮಸ್ಯೆ ಬರೋದಿಲ್ಲ.
ಹಾಂ.
ಇದನ್ನು ಕರೆಕ್ಟಾಗಿ ನಿಮ್ಮ ಪಾಲಿಸಿ ಅಮ್ಮ, ಖಂಡಿತವಾಗ್ಲೂ ಕೂಡ ಜಗನ್ಮಾತೆ ನಿಮ್ಗೆ ಒಳ್ಳೇದು ಮಾಡುತ್ತಾಳೆ. ಒಳ್ಳೇದಾಗುತ್ತೆ.
ಧನ್ಯವಾದಗಳು ವಿನುತಾ ಅವರೇ ಕರೆಯನ್ನ ಮಾಡಿದ್ದಕ್ಕೆ. ಗುರುಜಿ ಆಗ್ಲೇ ಪಾದರಕ್ಷೆ ಹಾಗೆ ಚಪ್ಪಲಿ ಬಗ್ಗೆ ತಿಳಿಸ್ತಾ ಇದ್ರಿ.
ಪಾದರಕ್ಷೆಗಳ ಬಗ್ಗೆ ಮಾತಾಡ್ತಾ ಇರಬೇಕಾದ್ರೆ ವಿಶೇಷವಾಗಿ ಗುರು ಹಿರಿಯರ ಅಂದರೆ ಸಾಧು ಪುರುಷರು ಓಡಾಡಿದಂತಹ ಪಾದುಕೆಗಳನ್ನು ನಮ್ಮ ತಲೆಯ ಮೇಲೆ ಇಟ್ಟು ಆಶೀರ್ವಾದ ಪಡ್ಕೊಳ್ಳೋದ್ರಿಂದ ನಮ್ಮ ಇಡೀ ಕರ್ಮ ನಮ್ಮ ಸಂಪ್ರದಾಯಗಳ ಪ್ರಕಾರವಾಗಿ ನಶಿಸಿ ಹೋಗ್ತಾ ಇದೆ, ನಶಿಸಿ ಹೋಗ್ತಾ ಇತ್ತೂ ಕೂಡ ನಿಜ ಇದು.
ನಮ್ಮ ಮನೆತನದಿಂದನೂ ಕೂಡ, ನಮ್ಮ ಋಷಿಮುನಿಗಳಿಂದ, ನಮ್ಮ ತಾತ ಮುತ್ತಾತರ ಕಾಲದಿಂದನೂ ಕೂಡ ಇದು ಬಂದಂತಹ ಒಂದು ಸಹಜವಾದ ಒಂದು ಕ್ರಿಯೆ. ಯಾಕಂತಂದರೆ ಪಾದರಕ್ಷೆಗಳನ್ನು ಬೇರೆಗೆ ತನಗೆ ತಾನೇ ಉಪಯೋಗಿಸ್ಕೋಬೇಕಾಗಿರುವಂಥ, ಬೇರೆಯವ್ರದ್ದನ್ನ ನಾವು ಉಪಯೋಗಿಸ್ಕೊಳ್ಬಾರ್ದು. ಯಾಕಂತಂದರೆ ಅವರ ಕರ್ಮ ಫಲಗಳು ಮತ್ತು ಆ ಜೋಡು ಅನ್ನುವಂಥದ್ದು ಎಲ್ಲೆಲ್ಲಿ ಸುತ್ತಾಡ್ಕೊಂಡು ಬಂದಿರುತ್ತೋ ಅದು ಮನೆ ಹೊರಗಡೆನೇ ಇಡುವಂತಹ ಒಂದು ಕರ್ಮ ಫಲ ಅನ್ನುವಂಥದ್ದು ಅದಕ್ಕೆ ಹೊತ್ಕೊಳ್ಳುತ್ತೆ. ಈಗ ನಾವು ಅಂದರೆ ಗುರು ಹಿರಿಯರು ಪಾದರಕ್ಷೆಗಳನ್ನು ಯೂಸ್ ಮಾಡುವಂಥದ್ದು ಅದ್ರ ಫಲಾಫಲಗಳೇ ಬೇರೆ. ನಾವು ಸಾಮಾನ್ಯದ ಜನಗಳಿಗೆ ಸಂಬಂಧಿಸಿದಂತಹ ಈ ಕರ್ಮ ಅನ್ನುವಂಥದ್ದು ಅಂದರೆ ನಾವಾಗ ನಾವೇ ಹೊತ್ಕೊಂಡು ಬಂದ್ಬಿಡ್ತೀವಿ. ಈ ಮನೆಯೆಲ್ಲ ಊರೆಲ್ಲ ಸುತ್ತಾಡಿ ಬಂದಾದ ನಂತರ ಅದನ್ನು ನಮ್ಮಲ್ಲಿ ಇರುವಂತಹ ನೆಗೆಟಿವ್ ಎನರ್ಜಿಯನ್ನು ತಡೆದು ಕಡ್ದು ಇಟ್ಟುಕೊಂಡು ಅಲ್ಲಿಗೆ ಸ್ಟಾಪ್ ಮಾಡುವಂಥದ್ದು. ನಮಗೆ ನಮ್ಮ ಆತ್ಮಕ್ಕೂ ಪರಮಾತ್ಮಕ್ಕೂ ದೇಹಕ್ಕೂ ಮತ್ತು ನಮ್ಮ ಜ್ಞಾನಕ್ಕೂ ಸಂಬಂಧಿಸಿದಂತಹ ಯಾವುದೂ ಕೂಡ ನಕಾರಾತ್ಮಕ ಶಕ್ತಿ ಬರಬಾರ್ದು ಅನ್ನುವಂಥದ್ದು ಅವಾಯ್ಡ್ ಮಾಡುವಂಥದ್ದು ಈ ಪಾದರಕ್ಷೆಗಳು. ಆದ ಕಾರಣದಿಂದ ಮನೆಯ ಹೊರಗಡೆನೇ ಇಟ್ಟಾಗ ಯಾವುದೂ ಕೂಡ ನೆಗೆಟಿವ್ ಆಗಿ ನಮಗೆ ಕನೆಕ್ಟ್ ಆಗೋದಿಲ್ಲ. ಆದ ಕಾರಣದಿಂದ ದಯವಿಟ್ಟು ಯಾರೂ ಕೂಡ ನಮಗೆ ಚಳಿ ಆಗುತ್ತೆ, ಸಮಸ್ಯೆಗಳಿದ್ದಾವೆ, ಡಾಕ್ಟ್ರೇ ಹೇಳಿದ್ದಾರೆ ಇದನ್ನು ಉಪಯೋಗಿಸ್ಕೋಬೇಕು, ಈ ರೀತಿಯಾಗಿ ಈ ಎಲ್ಲವನ್ನು ಕೂಡ ನಾವು ಅವಾಯ್ಡ್ ಮಾಡಬೇಕು. ಸಾಧ್ಯವಾದಷ್ಟು ನಿಮಗೆ ಡಾಕ್ಟ್ರ್ ಹೇಳಿದ್ರೂ ಕೂಡ ನನ್ನ ಕಡೆಯಿಂದ ಒಂದು ಸುಲಭವಾದ ಆರೋಗ್ಯದ ಸಮಸ್ಯೆಯಲ್ಲಿ ಡಾಕ್ಟ್ರ್ ಹೇಳಿದ್ರೂ ಕೂಡ ಚಪ್ಪಲಿ ಹಾಕೊಳ್ಳೇಬೇಕು ಅಂತ ಅಂದ್ಬಿಟ್ಟು ಮನೆ ಒಳಗಡೆ ತೆಗೆದಿಟ್ಟು ನೀವು ಬರಿಗಾಲಲ್ಲಿ ಬರೀ ಭೂಮಿನಲ್ಲಿ ನಡೆಯಿರಿ, ನಿಮ್ಮ ಎಲ್ಲ ಸಮಸ್ಯೆಗಳನ್ನು ಕೂಡ ಪರಿಹಾರ ಆಗ್ತಾ ಇದೆ. ಮುಖ್ಯವಾಗಿ ನಮ್ಮ ಸಂಪ್ರದಾಯಗಳ ಪ್ರಕಾರವಾಗಿ ರೈತರು ಈಗಲೂ ಕೂಡ ಹೊಲ ಉಳಬೇಕು, ಬಿತ್ತನೆ ಮಾಡೋ ಟೈಮ್ನಲ್ಲಿ ಯೂಸ್ ಮಾಡೋದೇ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಅಷ್ಟು ಪುಣ್ಯಭೂಮಿಗೆ ನಮಸ್ಕಾರ ಮಾಡಿಕೊಂಡು ಬೀಜ ಬಿತ್ತನೆಗಳು ಅನ್ನುವಂಥದ್ದು ನಾವು ನಮಸ್ಕಾರ ಮಾಡಿಕೊಂಡು ನಾವು ಹೆಜ್ಜೆಗಳು ಹಾಕ್ತೀವಿ, ಚಪ್ಪಲಿ ಹಾಕೊಂಡು ನಡೆಯೋದಿಲ್ಲ.
ಹೌದು ಹೌದು.
ಭೂಮಿಗೆ ನಾವು ಅಷ್ಟು ಪ್ರಾಮುಖ್ಯತೆ ಕೊಡಬೇಕಾದ್ರೆ ಮನೆ ಒಳಗಡೆ ನಾವು ಚಪ್ಪಲಿ ಹಾಕೊಂಡು ನಡೆದ್ರೆ ಇನ್ನು ಎಷ್ಟರ ಮಟ್ಟಿಗೆ ನಾವು ಕರ್ಮವನ್ನು ಹೊತ್ಕೊಳ್ತೀವಿ.
ಎಸ್,
ಇದನ್ನು ಸಂಪೂರ್ಣವಾಗಿ ತನಗೆ ತಾನೇ ಅರ್ಥ ಮಾಡ್ಕೋಬೇಕಾಗಿರುವಂಥದ್ದು ಒಂದು ಪದ್ಧತಿ.
ಓಕೆ ಗುರುಜಿ, ಮತ್ತೊಬ್ರು ಕಾಲರ್ ಇದ್ದಾರೆ, ಮಾತಾಡಿಸ್ತಾ ಹೋಗೋಣ. ನಿಮ್ಮ ಹೆಸರು ಹೇಳಿ. ನನ್ನ ಧ್ವನಿ ಕೇಳಿಸ್ತಿದ್ಯಾ ನಿಮ್ಗೆ? ನನ್ನ ಧ್ವನಿ ಕೇಳಿಸ್ತಿದ್ಯಾ ನಿಮ್ಗೆ? ಕರೆ ಕಟ್ಟಾಗಿದೆ. ಗುರುಜಿ, ಆ ಈಗಾಗಲೇ ಒಂದು ಅನ್ನಪ್ರಾಶನ ಆಯಿತು, ಅದ್ರ ಜೊತೆಗೆ ಹುಟ್ಟಿದ ಹಬ್ಬದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹಾಗೆ ಚಪ್ಪಲಿಯ ಮಹತ್ವವನ್ನ ಕೂಡ ತಿಳಿಸ್ಕೊಟ್ರಿ ಗುರುಜಿ. ಕೊನೆಯದಾಗಿ ಏನ್ ಹೇಳ್ತೀರಾ ಗುರುಜಿ?
ಮುಖ್ಯವಾಗಿ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರವಾಗಿ ಪ್ರತಿಯೊಬ್ಬ ಮನುಷ್ಯನಲ್ಲೂ ಕೂಡ ತನ್ನನ್ನು ತಾನು ಹೇಗೆ ನಾನು ತೋರ್ಪಡಿಕೆ, ನಾನು ಹೇಗೆ ತೋರಿಸ್ಕೋಬೇಕು, ಹೇಗೆ ಇರಬೇಕು ಅನ್ನುವಂಥದ್ದು. ಇವಾಗ ಬ್ರಹ್ಮ, ವಿಷ್ಣು ಮತ್ತು ಮಹೇಶ್ವರ ಇವರಿಬ್ಬರೂ ಮೂರು ಜನನೂ ಕೂಡ ನಮಗೆ ತ್ರಿಮೂರ್ತಿಗಳಾಗಿ ಪ್ರತಿಯೊಂದು ಕಾಯಕವನ್ನು ಕೂಡ ಅವರವರ ಸಾಮರ್ಥ್ಯ, ಅವರವರ ಕೆಲಸ ಕಾರ್ಯಗಳನ್ನು ಅವರವರು ಮಾಡ್ಕೊಳ್ತಾ ಇದ್ದಾರೆ, ಮಾಡ್ಕೊಳ್ತಾ ಬರ್ತಾ ಇದ್ದಾರೆ. ಹಾಗೆಯೇ ನಮ್ಮ ಜೀವನಕ್ಕೆ ಬೇಕಾಗಿರುವಂಥದ್ದು ನಾವು ಪಡ್ಕೊಳ್ಬೇಕಾಗಿರುವಂಥದ್ದು ನಮ್ಮ ಜ್ಞಾನದಿಂದ. ಆದ ಕಾರಣದಿಂದ ನಮ್ಮ ಜ್ಞಾನ ಅನ್ನುವಂಥದ್ದು ಬೇರೆ ಕಡೆಯಿಂದ ಬರುವಂಥದ್ದು ಅಲ್ಲ.
ನಾವು ಬೇರೆ ಕಡೆಯಿಂದ ಎಷ್ಟೇ ತಿಳ್ಕೊಂಡ್ರೂ ಕೂಡ ಅದು ಈ ಕಿವಿಲಿ ಕೇಳ್ತೀವಿ, ಈ ಕಿವಿಲಿ ಬಿಟ್ಬಿಡ್ತೀವಿ. ಅಂತಂದರೆ ಸರ್ವೇ ಸಾಮಾನ್ಯವಾಗಿ ಈಗಿನ ಜ್ಞಾನ ಪ್ರಪಂಚವನ್ನೇ ನಾವು ಕುಂತ್ಕೊಳ್ಳ ಕುಂತ್ಕೊಂಡಿರೋ ಜಾಗದಲ್ಲೇ ಅಂಗೈನಲ್ಲಿ ಅಸ್ತ್ರ ಬ್ರಹ್ಮಾಸ್ತ್ರ ರೀತಿಯಲ್ಲಿ ಒಂದು ಫೋನ್ ಮುಖಾಂತರದಿಂದ ಎಲ್ಲವನ್ನೂ ಕೂಡ ತಿಳ್ಕೊಳ್ತಾ ಇದ್ದೀವಿ. ತಿಳ್ಕೊಳ್ತಾ ಇದ್ರೂ ಕೂಡ ಪಾಸಿಟಿವ್ ಆಗಿ ತಿಳ್ಕೊಳ್ತಾ ಇರೋದು ಅಂತಂದರೆ ಯಾವುದು ಬೇಕು ಅದನ್ನು ನಾವು ಆಲನೆ ಮಾಡ್ತಾ ಇಲ್ಲ. ನಾವು ಯಾವುದು ಬೇಕು ಅದನ್ನು ನಾವು ಸಂಪೂರ್ಣವಾಗಿ ಈ ಮೀಡಿಯಾ ಮುಖಾಂತರದಿಂದ, ಫೋನ್ಗಳ ಮುಖಾಂತರದಿಂದ ನಾವು ತಿಳ್ಕೊಳ್ಳೋದನ್ನು ಕಡಿಮೆ ಮಾಡ್ಕೊಳ್ತೇವೆ. ಯಾವುದು ಬೇಡದೇ ಇರೋದನ್ನು ನಾವು ಹುಡುಕ್ತಾ ಇದ್ವಿ. ಆದ ಕಾರಣದಿಂದ ಸಾಧ್ಯವಾದಷ್ಟು ತಮ್ಮ ಧರ್ಮ ಗ್ರಂಥಗಳನ್ನು ಮತ್ತು ಮನೆಯ ಕುಟುಂಬದಲ್ಲಿ ಮುಖ್ಯವಾಗಿ ತಂದೆ ತಾಯಿಯರು ಮತ್ತು ಹಿರಿಯರು ಏನಿರ್ತಾರೋ ಅವರು ಸಂಪ್ರದಾಯಗಳ ಪ್ರಕಾರವಾಗಿ ನಮ್ಮ ಹಿಂದೂ ಧರ್ಮವನ್ನು ಕಾಪಾಡ್ಕೋಬೇಕಾಗಿರುವಂಥದ್ದು ನಮ್ಮ ಮೂಲ. ಆದ ಕಾರಣದಿಂದ ನಾವು ಶಾಸ್ತ್ರೋಕ್ತವಾಗಿ ಪ್ರತಿದಿನವೂ ಕೂಡ ನಾವು ಸ್ನಾನ ಮಾಡಿಕೊಂಡು ನಾವು ಹೇಗೆ ನಮ್ಮ ದೇಹವನ್ನು ಮಾತ್ರನೇ ಶುದ್ಧಿಪಡಿಸ್ಕೊಳ್ತೀವೋ ಅದೇ ರೀತಿಯಲ್ಲಿ ನಮ್ಮ ಜ್ಞಾನವನ್ನು, ನಮ್ಮ ಆತ್ಮವನ್ನು, ನಮ್ಮ ಹೃದಯ ಭಾಗವನ್ನು ಶುದ್ಧಿ ಮಾಡ್ಕೊಳ್ಳೋದಕ್ಕೆ ಧ್ಯಾನ ಅನ್ನುವಂಥದ್ದು ತುಂಬ ಇಂಪಾರ್ಟೆಂಟ್ ಆಗಿರ್ತದೆ.
ಓಕೆ
ಆದ ಕಾರಣದಿಂದ ಪ್ರತಿದಿನವೂ ಸಾಧ್ಯವಾದಷ್ಟು ಭಗವಂತನ ಮೊರೆ ಹೋಗಿ ನಾವು ಮೂರರಿಂದ ಐದು ನಿಮಿಷಗಳ ಕಾಲ ಪ್ರತಿದಿನವೂ ಕೂಡ ನಾವು ಧ್ಯಾನ ಮಾಡಿದಾಗ ಭಗವಂತನ ಹತ್ರ ಆಗ್ತೀವಿ. ನಮ್ಮ ಇಡೀ ಸಮಸ್ಯೆಗಳನ್ನು ಪರಿಹಾರ ಮಾಡ್ಕೊಳ್ಳೋದಕ್ಕೆ ಒಂದು ಮೂಲ ಮಂತ್ರ.
ಓಕೆ ಇವತ್ತು ಸಾಕಷ್ಟು ಮಾಹಿತಿಯನ್ನ ಹಂಚ್ಕೊಂಡ್ರಿ, ಧನ್ಯವಾದಗಳು ಗುರುಜಿ ನಿಮಗೆ.
ಸರ್ವೇ ಜನ ಸುಖಿನೋ ಭವಂತು. ಶಿವೋಹಂ.
ವೀಕ್ಷಕರೇ, ನೋಡಿದ್ರಲ್ಲ, ಪ್ರತಿದಿನ ಒಂದಲ್ಲ ಒಂದು ವಿಷಯಾಧಾರಿತ ವಿಚಾರವಾಗಿ ಆ, ಒಂದು ಕಡೆ ಸಾಕಷ್ಟು ಮಾಹಿತಿಯನ್ನ ಗುರೂಜಿಯವರು ನಮ್ಮೊಟ್ಟಿಗೆ ಹಂಚ್ಕೊಳ್ತಾ ಇರ್ತಾರೆ. ನೀವು ಕೂಡ ಗುರೂಜಿಯವರಿಗೆ ನಿಮ್ಮ ಸಮಸ್ಯೆ ಏನಿದೆ ನೇರವಾಗಿ ಭೇಟಿಯಾಗಿ ಹಾಗೆ ಅವರ ದೂರವಾಣಿ ಸಂಖ್ಯೆಗೆ ಕರೆ ಮಾಡಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ನೋಡ್ತಾ ಇರಿ ರಾಜ್ ನ್ಯೂಸ್ ಕನ್ನಡ, ಇದು ಕನ್ನಡಿಗರ ಧ್ವನಿ.
ನಾಗೇಶ್ ಗುರೂಜಿ ವಂಶ ಪಾರಂಪರ್ಯ ಜ್ಯೋತಿಷ್ಯರು, ನಂಬರ್ ಐನೂರ ಎಪ್ಪತ್ನಾಲ್ಕು, ಒಂದನೇ ಮಹಡಿ, ಶ್ರೀ ರಾಜರಾಜೇಶ್ವರಿ.